Hi guys, good morning ಎಲ್ರಿಗೂ.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ರಾತ್ರಿ ಏನಾಗ್ಬಿಡ್ತು, ಅಲ್ಲೆಲ್ಲ ನೋಡ್ಕೊಂಡು ಬಂದು ಊಟ ಮಾಡಿ ಬಂದು ಮಲ್ಕೊಂಬಿಟ್ವಿ ಗಾಯ್ಸ್. Because video ಮಾಡೋಕ್ಕೂ ಶಕ್ತಿ ಇರಲಿಲ್ಲ, ಅಷ್ಟು ಹೊಟ್ಟೆ ಹಸಿತಿತ್ತು, ಅಷ್ಟು ಕಾಲು ನೋವ್ತಿತ್ತು. ಬಂದು ಮಲ್ಕೊಂಡ್ವಿ. ಇವಾಗ ನಾವು ಬೆಳಗ್ಗೆ ಬೆಳಗ್ಗೆ ಎಲ್ಲ ಬೇಗ ಎದ್ಬಿಟ್ಟು ಸನ್ರೈಸ್ ನೋಡೋಕೆ ಹೋಗ್ತಾ ಇದ್ದೀವಿ. ಎಲ್ಲ ನೋಡಿ, ಎಲ್ಲ ಹೋಗ್ತವ್ರೆ. ನಾನು ಹೋಗ್ತಾ ತಿರ್ಗೋ ಆಯ್ತು, ತಿರ್ಗೋ. ಏನು ಮಾಡಕ್ಕೆ ಹೋಗ್ತಾ ಇದೀವಿ ನಾವು ಹೇಳು. ಇವನೇ ಗಾಯ್ಸ್ ಎಬ್ರಿಸಿದ್ದು. ಇವ್ನಿಗೆ ಅಷ್ಟೊಂದು ಆಸೆ ಅಂತ ಸನ್ರೈಸ್ ನೋಡೋಕ್ಕೆ. ಬನ್ನಿ ಸನ್ರೈಸ್ ನೋಡಕ್ಕೆ ಹೋಗೋಣ, ಬನ್ನಿ ಸನ್ರೈಸ್ ನೋಡಕ್ಕೆ ಹೋಗೋಣ ಅಂತ.
ನಿಮ್ಮಂಥವ್ರನ್ನೆಲ್ಲ ಅದೇ ನಿಮ್ಮಂಥವ್ರನ್ನೆಲ್ಲ ನಂಬ್ಕೊಂಡ್ರೆ ಸೂರ್ಯ ಹುಟ್ಟಿದ ಮೇಲೆ ಹೋಗಿ ನೋಡ್ಬೇಕು.
ಗಾಯ್ಸ್ ನಮಗೆ ಗೊತ್ತು, ನಮ್ಮ ರಾತ್ರಿ ಎಲ್ಲ ಫುಲ್ ಖುಷಿಯಿಂದ ಮಲ್ಕೊಂಡ್ವಿ, ಓಕೆ ಓಕೆ ನೋಡ್ತೀವಿ ನೋಡ್ತೀವಿ ಅಂತ. ಬಟ್ ಬೆಳಗ್ಗೆ ಎದೊಳಕ್ಕೆ ಆಗಲಿಲ್ಲ, ಇವನು ಬಂದು ಎಬ್ರಿಸ್ತಾ ಗಾಯ್ಸ್. ಇವಾಗ ಸನ್ರೈಸ್ ನೋಡಕ್ಕೆ ಹೋಗ್ತಾ ಇದೀವಿ. ಫೈನಲಿ ಬೀಚ್ ಹತ್ರ ಬಂದ್ವಿ.
ಸನ್ರೈಸ್ ಆಯ್ತಾ?
ಬನ್ನಿ ಗಾಯ್ಸ್, ವ್ಯೂ ತೋರಿಸ್ತೀನಿ. ಏನ್ ಸಕ್ಕತ್ತಾಗಿದೆ ನೋಡಿ ಗಾಯ್ಸ್. ಗಾಯ್ಸ್ ಆಕ್ಚುಲಿ ಏನಾಗಿದೆ ಅಂತಂದ್ರೆ ಮಳೆ ಬರೋ ತರ ಆಗ್ತಾ ಇದೆ. ಅಲ್ಲಿ ಸನ್ ಬಂದಿದೆ, ಅರೆ ಮೋಡ ಮುಚ್ಕೊಂಡೈತೆ.
ನೆಕ್ಸ್ಟ್ ವೆದರ್ ರಿಪೋರ್ಟ್ ಇವರೇ ಕೊಡ್ತಾರೆ ನಾಳೆಯಿಂದ ನಿಮ್ಗೆ.
ನೋಡಿ ಗಾಯ್ಸ್, ಇವ್ನ್ ಕರ್ಕೊ ಬಂದ್ಬಿಟ್ಟು ಸನ್ರೈಸ್ ಮಾಡಿಸ್ತೀನಿ ಅಂತ, ಸನ್ನು ಇಲ್ಲ ಏನು ಇಲ್ಲ.
ಸನ್ರೈಸ್ ಮಾಡಲ್ಲ ಇಲ್ಲಿ ಯಾರು ಸನ್ರೈಸ್ ನ.
ಸನ್ರೈಸ್ ಬರುತ್ತೆ ಬೇಗ ಬೇಗ ಬಾರಕ ಅಂತ ಕರ್ಕೊಂಡ್ ಬಂದ.
ಎದ್ದೇಳ್ಬೇಕು ಬೇಗ ನೋಡ್ಬೇಕಂದ್ರೆ.
ಇಲ್ಲಾಂದ್ರೆ ಆ ಸನ್ನಿಗೆ ಇಲ್ಲಿ ಇಲ್ಲಿ ಮೋಡ ಮುಚ್ಕೊಂಡಿದೆ ಗಾಯ್ಸ್, ಅದಕ್ಕೆ ಇಲ್ಲಿ ಸನ್ನು ಕಾಣ್ತಾ ಇಲ್ಲ.
ಎಲ್ಲಿ ತಳ್ಳು ತಳ್ಳು.
ಇಲ್ಲಿ ಬಂದಿದ್ದಾನೆ ಬಟ್ ನಮ್ಗೆ ಕಾಣ್ತಾ ಇಲ್ಲ. ಬನ್ನಿ ಗಾಯ್ಸ್, ಏನು ಮಾಡಕ್ ಆಗಲ್ಲ, ಹೋಗೋಣ ಬನ್ನಿ.
ನೆಕ್ಸ್ಟ್ ನೀವ್ ಯಾರಾದ್ರೂ ಬಂದ್ರೆ ನೀವೇ ಹಾಕ್ಬಿಡಿ ಸನ್ರೈಸ್ ವಿಡಿಯೋನ, ನಾವೇ ನೋಡ್ಕೊಂತೀವಿ.
ಆದ್ರೂನು ವೀವ್ ಚೆನ್ನಾಗಿತ್ತು, ವೀವ್ ನೋಡ್ಕೊಂಡ್ವಿ. ಸೋನೆ ಬತ್ತೈತೆ, ಅಷ್ಟೊತ್ತು ಮನೆಗೆ ಹೋಗ್ಬಿಡ್ತೀವಿ ಬನ್ನಿ.
ಮಳೆ ಬರ್ತೈತೆ, ಮಳೆ ಮಳೆ
ಇವಾಗ ಏನಾಗಿದೆ ಅಂತಂದ್ರೆ ಅಲ್ಲಿ ಸನ್ರೈಸ್ ನೋಡಕ್ ಹೋದ್ವಿ, ಬಟ್ ಮೋಡ ಕವಿದ ವಾತಾವರಣದಿಂದ ಸನ್ರೈಸ್ ಆಗ್ಲಿಲ್ಲ. ಸೊ ಅದಕ್ಕೇನೆ ಇವಾಗ ಮಾರ್ಕೆಟ್ ಕಡೆ ಬರ್ತಾ ಇದೀವಿ. ಬೆಳಗ್ಗೆ ನಮ್ ಟಿಫನ್ ಏನಪ್ಪಾ ಅಂತಂದ್ರೆ ಫಿಶ್ಶು. ಅದಕ್ಕೋಸ್ಕರ ನಾವು ಫಿಶ್ ಮಾರ್ಕೆಟ್ಗೆ ಬಂದಿದ್ದೀವಿ ಗಾಯ್ಸ್. ನೋಡಿ ಎಷ್ಟೊಂದ್ ತರ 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 ಫಿಶ್ ಇದೆ, ಏನೆಲ್ಲ ಫಿಶು ಗಾಯ್ಸ್ ಇಲ್ಲಿ. ಆಕ್ಚುಲಿ ಈ ವೇಳಂಗಣ್ಣಿಲಿ ಏನ್ ಫೇಮಸ್ಸು ಅಂತಂದ್ರೆ ಫಿಶೇ ಫೇಮಸ್ಸು ಗಾಯ್ಸ್. ಯಾವುದೇ ಹೋಟೆಲಲ್ಲಿ ಎಲ್ಲೇ ಹೋದ್ರೂ ಫಿಶ್ಶು ಫಿಶ್ಶು ಫಿಶ್ಶು. ನೋಡಿ ಕ್ರ್ಯಾಬ್ ಇದೆ ಇಲ್ಲಿ, ಪ್ರಾನ್ಸ್ ಇದೆ ಇಲ್ಲಿ, crab, prawns, variety variety of fish. ಇವನು ಇವತ್ತು ಬಡ್ದಿ ಬಾಯಿಗೆ ಹಾಕೊಳ್ಳೋದೆ ಈ ಫಿಶ್ಗಳೆಲ್ಲ. ಇವನು ಅಷ್ಟೇನೆ.
<coughs> ಗಾಯ್ಸ್, ನನ್ನ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಅದಕ್ಕೇನೆ ಆ ಪವರ್ ಬ್ಯಾಂಕ್ ಇಟ್ಕೊಂಡು ಓಡಾಡ್ತಾ ಇದ್ದೀನಿ. ಇದು ಫುಲ್ ಎಲ್ಲ ಒಣಗಿರೋದು, ಒಣಗಿರೋದು. ಬನ್ನಿ ಗಾಯ್ಸ್, ಫಿಶ್ ತಗೊಂಡು. ಆಮೇಲೆ ಇಲ್ಲೆಲ್ಲ ಹೆಂಗ್ ಮಾಡ್ತಾರೆ ಅಂತಂದ್ರೆ, ಬುಕ್ ಮಾಡಿರ್ತಾರೆ ಅಲ್ವಾ, ಅವರೇನೆ ನಾವೇಲೆ ಅಡುಗೆ ಮಾಡ್ಕೊಳ್ಳೋ ಥರ ಇಲ್ಲೆಲ್ಲ ಹಂಗೆ ಮಾಡ್ಕೊಳ್ಳೋದು. ಪಾತ್ರೆಗಳು ತಗೊಂಡು ಇನ್ನು ಹೊರಗಡೆ ಹೋಗಿ ಅಡುಗೆ ಮಾಡ್ಕೊಂಡು ಬರೋ ಥರ. ಬನ್ನಿ, ಫಸ್ಟ್ ಟೈಮ್ ಬಂದಿರೋದಲ್ವ, ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡೋಣ, ನೋಡೋಣ ಯಾವ ಥರ ಇರುತ್ತೆ ಅಂತ. ಇವಾಗ ಫಿಶ್ಶು, ಕ್ರ್ಯಾಬು ತಗೊಂಡು ಹೋಗ್ಬೇಕು, ನೋಡೋಣ ಏನೇನು ತಗೋತಾರೆ ಅಂತ. ನೋಡಿ ಗಾಯ್ಸ್, ಕ್ರ್ಯಾಬ್ ನೋಡ್ತವ್ರೆ. ಕ್ರ್ಯಾಬ್ ತಾನೇ ಅದು? ವಾ, ಕ್ರ್ಯಾಬು ಗಾಯ್ಸ್, ನಾನಿವತ್ತು ಕ್ರಾಬ್ ತಿನ್ನೋದೇನೆ. ತಗೊಂತಾ ಇದೀವಿ ಕ್ರ್ಯಾಬು. ಇಷ್ಟಕ್ಕೆ 500 ರೂಪಾಯಿ ಮಾಡ್ತಿದ್ದಾರೆ ಈ ಅಮ್ಮ. ಗಾಯ್ಸ್, ಏನು ಕಾಸ್ಟ್ಲಿ ನೋಡಿ ಗಾಯ್ಸ್.
ಕ್ಲೀನ್ ಮಾಡಿದ್ದಾರೆ, ಕ್ಲೀನ್ ಮಾಡಿ.
ಇಲ್ಲಿ ಎಷ್ಟು 7 ಮೀನೇನೋ ಇದೆ. ಇದಕ್ಕೆ 800 ರೂಪಾಯಿ ಅಂತೆ ಗಾಯ್ಸ್. 800 ರೂಪಾಯಿ ಇದು. ಅದು 500 ರೂಪಾಯಿ ಕೊಟ್ಟು ತೊಗೊಂಡ್ವಿ ಗಾಯ್ಸ್ ಅದು ಕ್ರ್ಯಾಬ್ನ. ಇವಾಗ ಇದು ತಗೋಬೇಕು. ಎಷ್ಟು ದೊಡ್ಡ ಮೀನುಗಳಿದಾವೆ ಗಾಯ್ಸ್. ಇವಾಗ ಕ್ರ್ಯಾಬು ಮತ್ತು ಫಿಶ್ನ ತೊಗೊಂಡು ಬಂದಿದ್ದೀವಿ. ಇವರೇ ಕ್ಲೀನ್ ಮಾಡಿಕೊಡ್ತಾರೆ. ಕ್ಲೀನ್ ಮಾಡ್ಸೋಕೆ ಬಂದಿದ್ದೀವಿ. ಕ್ಲೀನ್ ಮಾಡಿಸ್ಬಿಟ್ಟು ತಗೊಂಡು ಹೋಗಿ ಮಾಡ್ಕೊಂಡು ತಿನ್ನೋದಷ್ಟೇ. ಇವಾಗ ಫಿಶ್ಶು ಮತ್ತು ಕ್ರ್ಯಾಬು ತೊಗೊಂಡು ಬಂದ್ವಿ. ಹಂಗೇನೆ ಇವ್ರು, ನಾನು ಹೊರ್ಟ್ ಬಂದ್ಬಿಟ್ಟೆ ಬೇಗ. ಇವರು ಹಂಗೇನೆ ಬರ್ತಾ ಪಾತ್ರೆಗಳು ತೊಗೊಂಡು ಬಂದಿದ್ದಾರೆ. ಇವಾಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದಾರೆ. ಕೈ ಎತ್ತುರಿ. ಇಲ್ಲಿ ನೋಡಿ, ಈರುಳ್ಳಿ, ಟೊಮೊಟೊ ಏನೇನೋ ಕಟ್ ಮಾಡ್ತಿದ್ದಾರೆ. ಇವಾಗ ಎಲ್ಲ ಇಲ್ಲೆಲ್ಲ ಕಟ್ ಮಾಡಿಕೊಂಡು ಎಲ್ಲ ಮಸಾಲೆ ಎಲ್ಲ ರುಬ್ಕೊಂಡು ಕೆಳಗಡೆ ಹೋಗ್ಬೇಕು ಗಾಯ್ಸ್ ಅಡುಗೆ ಮಾಡೋಕ್ಕೆ. ಇಲ್ಲೇ ರೂಮಲ್ಲೇ ಮಾಡೋಂಗಿಲ್ಲ, ಇದೇನೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಜಾಸ್ತಿ ಇದೆ ಇಲ್ಲಿ. ಇಲ್ಲಿ ರೂಮ್ ಒಳಗಡೆ ಅಡುಗೆ ಏನು ಮಾಡೋಂಗಿಲ್ಲ. ಸೊ ಕೆಳಗಡೆ ಹೋಗಿ ಅಡುಗೆ ಮಾಡ್ಕೊಂಡು ಬಂದು ತಿನ್ನೋದು.
ಎಲ್ಲರೂ ಹೋಗ್ತಾ ಇದೀರಿ, ಅಡುಗೆಗೆಲ್ಲ ರೆಡಿ ಮಾಡ್ತಾ ಇದೀವಿ.
ಇವಾಗ ಎಲ್ಲಾನು ರೆಡಿ ಮಾಡ್ಕೊಂಡು ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ಈ ಈರುಳ್ಳಿ, ಇದು ಒಗ್ಗರಣೆಗೆ, ಇದು ಟೊಮೊಟೊ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಟೊಮೊಟೊ, ಇದು ಕಾಯಿ. ನೋಡಿ, ಬೇಕು ಬೇಕು ಅಂತಾನೆ ಅವನು ಇದು ಮಾಡ್ತಾವನೆ ಗಾಯ್ಸ್. ಹೆಂಗೆ ಶೇಖ್ ರಾಜ. ಬನ್ನಿ ಗಾಯ್ಸ್, ಇವೆಲ್ಲ ತಗೊಂಡೋಗಿ ಕೆಳಗಡೆ
ಕೆಳಗಡೆ ಮರ್ತೋಯ್ತಾ
ಕೆಳಗಡೆ ತಗೊಂಡೋಗಿ ಅಡ್ಗೆ ಮಾಡೋದನ್ನ ಯಾವ ರೀತಿ ಅಂತ ತೋರಿಸ್ತೀನಿ. ಬನ್ನಿ ಗಾಯ್ಸ್, ಇವ್ರು ಇಲ್ಲೇ ಇದ್ರೆ ಮಾತಾಡಕ್ ಬಿಡಲ್ಲ, ಫಸ್ಟ್ ಕೆಳಗಡೆ ಹೋಗೋಣ.
ರೆಸಿಪಿ?
ಇವರು ಬಂದಿದ್ದಾರೆ, ಹಾಯ್ ಮಾಡಿ ಮತ್ತೊಮ್ಮೆ.
ಹಾಯ್.
ಊರು ಬಂದವ್ರೆ.
ಇವರು ಏನೋ ತಂದಿದ್ದಾರೆ ಗಾಯ್ಸ್, ಇಲ್ಲಿ ಸ್ಪೆಷಲ್ ಇದು.
ಇದು ಸಬ್ಬಕ್ಕಿ ಇದೆ ಗೊತ್ತಾ? ಸಬ್ಬಕ್ಕಿ.
ಇಲ್ಲಿದೇನೋ ಸ್ಪೆಷಲ್ ತಂದವ್ರೆ, ತಿಂತಾ ಇದೀವಿ ನೋಡಿ.
ಕೊಡಿ ಕಡ್ದಂಗೆ.
ಅದೇನು ಅಂತ ಗೊತ್ತಿಲ್ಲ. ಇದು ನೋಡಿ, what is this?
ಏ, ಇದೇನು ಗೊತ್ತಾ? ಕಡುಬು ಮಾಡಲ್ವಾ?
Sorry,
ಹ್ಞೂ.
ಸಬ್ಬಕ್ಕಿ ಕಡುಬು ಇದು.
ಕಡ್ಬ್ ಥರ ಅಂತ ಇದೇನೋ. ಇದು ಉಂಡೆ ಉಂಡೆ ಏನೋ ಒಂಥರ ಚೆನ್ನಾಗಿದೆ ಗಾಯ್ಸ್. ತಿಂದ್ವಿ, ಟೇಸ್ಟ್ ಮಾಡಿದ್ವಿ.
ಎಲ್ಲ ಅಕ್ಕ, ಅದೆಲ್ಲ ತಿನ್ಬೇಕಂದ್ರೆ ಬೇರೆ ಅಂಗಡಿಗೆ ಬಂದ್ಬಿಡಿ ಅಂತ ಹೇಳು.
ಇಲ್ಲ, ಶುಗರೇ ಇಲ್ಲ. ಇದೆಲ್ಲ ಬೇಕು ಅಂತಂದ್ರೆ ವೇಳಂಗನಿಗೆ ಬನ್ನಿ ಗಾಯ್ಸ್. ಇದನ್ನು ಅನ್ನ ಥರ ಇದೆ.
ಕಿತ್ತೋಗುತ್ತೇನಪ್ಪ ಅದು.
ಚೆನ್ನಾಗಿದೆ. ಅದೊಂದ್ಸಲ ಟೇಸ್ಟ್ ನೋಡ್ತೀನಿ ಇರಿ ಗೈಸ್. ಇನ್ನೊಂದು ಇದು ಎಲ್ಲ ಥರ ಟೇಸ್ಟ್ ನೋಡ್ಬೇಕು. ಇದೊಂದು ನಂಗೊಂಚೂರು
ಪಕ್ಕ ಹೊಟ್ಟೆ ಮೇಲೆ ಹಾಕ ನಿಂಗೆ ನೋಡೋರೆಲ್ಲ ಕಣ್ಣಾಕ್ತಾರೆ.
ಅದೊಂದು ಸ್ವಲ್ಪ ಟೇಸ್ಟ್ ನೋಡ್ತೀನಿ, ಹೆಂಗೈತೆ
ಇಟ್ಕೊಳ ಅದು ಇಟ್ಕೊಡು. ಅದು ಇಡು, ಅದು
ಗೈಸ್. ಇದೊಂದು ಸ್ವಲ್ಪ ಟೇಸ್ಟ್ ನೋಡ್ತೀನಿ.
ಇಲ್ಲ ತಿಂತಿರ್ಲಿಲ್ಲ ಅಕ್ಕ.
ಚೆನ್ನಾಗಿದೆ ಗೈಸ್. ಇದನ್ನು ಇದು ಸೂಪರ್ ಆಗೈತೆ, ಅದಕ್ಕಿಂತ ಇದು ಸೂಪರ್ ಆಗೈತೆ ಗೈಸ್. ಇಲ್ಲಿ ನೋಡಿ, ಈ ಥರ ಸ್ಟವ್ಗಳಿರುತ್ತೆ ಎಷ್ಟೋ ಒಂದು. ಇಲ್ಲಿ ಯಾವುದಾದ್ರೂ ಸರಿ, ಇಲ್ಲಿ ನೋಡಿ ಎಲ್ಲರೂ, ನಾವೊಬ್ಬರೇ ಅಂತಲ್ಲ, ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ ಗಾಯ್ಸ್. ಇಲ್ಲಿ ರೂಮಲ್ಲೆಲ್ಲ ಅಲೋ ಇಲ್ಲ, ಇಲ್ಲೇ ಮಾಡಬೇಕು. ನೋಡಿ ಗಾಯ್ಸ್, ಈ ಥರ ಮಾಡೋದು ಗಾಯ್ಸ್. ಇಲ್ಲಿ ನೋಡಿ, ರುಬ್ಬ ಕಲ್ಲು ಇಲ್ಲೇ ಮಡಗಿದ್ದಾರೆ. ಎಲ್ಲಾನು ಪ್ರತಿ ಒಂದು ಇಲ್ಲೇ ಇದೆ ಗಾಯ್ಸ್. ಪ್ರತಿ ಒಂದು ನೋಡಿ, ಎಲ್ಲ ಎಲ್ಲ ಇಲ್ಲೇ ಮಾಡ್ಕೊಂತವ್ರೆ ಗಾಯ್ಸ್. ಅದೆಲ್ಲ ಚೆನ್ನಾಗಿದೆ ಅಲ್ವಾ? ರುಬ್ಬ ಕಲ್ಲು, ಆಮೇಲೆ ಏನೇನೋ ಮಾಡ್ತಾರೆ ಗಾಯ್ಸ್ ಇಲ್ಲಿ. ಸೂಪರ್ ಆಗೈತೆ ಗಾಯ್ಸ್. ಗಾಯ್ಸ್, ಇವಾಗ ಸ್ಟವ್ ಹಚ್ಚಿ ಇವಾಗ ಒಗ್ಗರಣೆ ಹಾಕ್ತಿದ್ದಾರೆ. ಇವಾಗ ಇದೇನ್ ಮಾಡೋದಕ್ಕೆ, ಯಾವ ಮೀನ್ ಸಾಂಬಾರ್ ಮಾಡೋದಕ್ಕೆ ಈರುಳ್ಳಿ ಹಾಕ್ತಿದ್ದಾರೆ. ನಾವಿವಾಗ ತಗೊಂಡಿರೋದು 1, 2, 3, 3 ಸ್ಟವ್ ನಾವು ತಗೊಂಡಿರೋದು. ಹಾ ಸಾರಿ, 2 ಸ್ಟವ್, ಇದೊಂದು ಇದೊಂದು, 2 ಸ್ಟವ್ ತಗೊಂಡಿದ್ದೀವಿ. ಇವಾಗ ಇದರಲ್ಲಿ ಮೀನ್ ಸಾರು ಮಾಡ್ಬೇಕಂತೆ. ಇವಾಗ ಅಕ್ಕಿನ ತೊಳಿಯಕ್ ಕೊಟ್ಟಿದ್ದಾರೆ, ನನಗೆ ಕೊಟ್ಟಿದ್ದಾರೆ. ಈ ಮಂಜು ನನಗೆ ಹೆಲ್ಪ್ ಮಾಡಿದ್ದಾನೆ. ಇವರು ಫಿಶ್ ತೊಳಿತವ್ರೆ. ಪ್ಲೀಸ್ ನೀಟಾಗಿ ಫಿಶ್ ತೊಳಿರಿ.
ಇದೆಲ್ಲ ನೀಟಾಗಿದೆ. ಈ ಕಡೆ ಹೋಗೈತೆ ನೋಡಿ, ಈ ಕಡೆ.
ಇಲ್ಲಿ ಕೇಳಿಸ್ಕೊಳ್ಳಿ, ಪ್ಲೀಸ್ ನೀಟಾಗಿ ಫಿಶ್ ತೊಳಿರಿ ಗಾಯ್ಸ್. ಇಲ್ಲಿ ನೋಡಿ, ಮೀನ್ ಸಾಂಬಾರು ರೆಡಿ ಆಗಿದೆ. ಇದೊಂದು ಸ್ವಲ್ಪ ಚೆನ್ನಾಗಿ ಕುದ್ದ ತಕ್ಷಣ ಇಲ್ಲಿ ಮೀನು, ಈ ಮೀನ ತೆಗ್ದು ಇಲ್ಲಿಗೆ ಬಿಡ್ಬೇಕು. ಹೊತ್ತು ಬೇಯಿಸ್ಬಿಟ್ರೆ ಮುಗೀತು ಮೀನು. ಇವಾಗ ಪ್ರಾನ್ಸ್ ಮಾಡಬೇಕು, ಆಮೇಲೆ ಕ್ರ್ಯಾಬ್ ಮಾಡಬೇಕು. ಸರಿ ಗಾಯ್ಸ್, ಅಲ್ಲಿ ನಾವು ಫಿಶು ಮತ್ತೆ ಕ್ರ್ಯಾಬ್ ತಗೊಂಡ್ ಬಂದ್ವಿ. ಫ್ರೆಂಡ್ ಹತ್ರ ಪ್ರಾನ್ಸು ತರ್ಸಿದ್ದಾರೆ. ಇವಾಗ ಅದನ್ನ ಕ್ಲೀನ್ ಮಾಡ್ತಾ ಇದೀವಿ. ಇದು ಕ್ಲೀನ್ ಮಾಡೋದು ಎಷ್ಟು ದೊಡ್ಡದು ಕೆಲಸ ಅಂತ ಅಂತಂದ್ರೆ ಗಾಯ್ಸ್. ಇವಾಗ ಪ್ರಾನ್ಸ್ ಎಲ್ಲ ಕ್ಲೀನ್ ಮಾಡಾಯ್ತು. ಕ್ಲೀನ್ ಮಾಡಿ ಇವಾಗ ಮಾಡ್ತಾ ಇದ್ದಾರೆ. ಒಂದ್ ನಿಮಿಷ ತೋರಿಸ್ತೀನಿ. ಇಲ್ಲಿ ಇದು ರೈಸ್ ರೆಡಿ ಆಗಿದೆ. ಇಲ್ಲಿ ಪ್ರಾನ್ಸಿಗೆ ರೆಡಿ ಮಾಡ್ತಿದ್ದಾರೆ. ಇದು ಕ್ರ್ಯಾಬು ನೋಡಿ ಕ್ರ್ಯಾಬು. ಇದು ಏನಪ್ಪಾ ಪ್ರಾನ್ಸ್, ಇದು ಚಿಕ್ಕ ಫಿಶ್ದಲ್ಲಿ ಫಿಶ್ದು ಮೇಲೆ ಇಟ್ಟು ಬಂದ್ರಾ ಗೈಸ್? ಫಿಶ್ದು ಮೇಲೆ ಇಟ್ಟು ಬಂದಿದ್ದಾರೆ ನೋಡಿ ಗೈಸ್. ಇವರೆಲ್ಲ ಸೇರ್ಕೊಂಡು ಮಾಡ್ತಿದ್ದಾರೆ. ಮಾಡ್ಲಿ ಮಾಡ್ಲಿ ಮಾಡ್ಲಿ, ನಾವು ತಿನ್ಬೇಕಾದ್ರೆ ತೋರಿಸ್ತೀನಿ. ಇವಳು ಗಾಯ್ಸ್ ಏನೇನೋ ಮಾಡ್ತಾವಳೆ ಗೈಸ್. ಮಾಡ್ಬೇಡ ಅಂದಿದ್ದೆಲ್ಲ ಇವಳು ಮಾಡ್ತಿರೋದು.
ಅದೇ ಕೆಲಸ.
ಆದ್ರೆ ಇವನು ಒಬ್ಬ. ಪ್ರಾನ್ಸ್ ನೋಡಿ ರೆಡಿ ಮಾಡ್ಕೊಂಡಿದೀವಿ. ಎಲ್ಲ ಆದ್ಮೇಲೆ ಸಿಗ್ತೀನಿ ಗಾಯ್ಸ್. ಫುಲ್ಲು ಟೈಮ್ ಆಗೋಗ್ಬಿಟ್ಟೈತೆ, ಆಮೇಲೆ ಸಿಗ್ತೀನಿ ಗಾಯ್ಸ್. ಇವಾಗ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಏನೇನು ರೆಡಿ ಮಾಡಿದ್ದಾರೆ ಅಂತ ಆಮೇಲೆ ಪ್ಲೇಟ್ಸ್ಗಳು ತಂದವ್ರೆ.
ಅಜ್ಜಿ ಎಲ್ಲರೂ ಪಾತ್ರೆ ಈ ಪ್ಲೇಟ್ ತಂದಿದ್ದೀನಿ ಇಷ್ಟೊಂದು.
ಏನೇನು ಅಂತ ತೋರಿಸ್ತೀನಿ ಇರಿ ಗಾಯ್ಸ್. ಫಸ್ಟು ಇದು ಎಗ್ ಬುರ್ಜಿ ಗಾಯ್ಸ್. ಎಗ್ ಬುರ್ಜಿ ಯಾರಿಗೆ ಅಂತಂದ್ರೆ ನಮ್ಮ ಪ್ರಿಯಂಗೆ. ಪ್ರಿಯಾ, ಈ ಕಡೆ ತಿರ್ಗು. ಇವಳಿಗೆ ಗಾಯ್ಸ್. ಇವಳು ಫಿಶ್ಶು, ಕ್ರ್ಯಾಬು ಮತ್ತೆ ಏನು ತಿನ್ನಲ್ಲ. ಸೊ ಅದಕ್ಕೋಸ್ಕರ ಇದು ಪ್ರಿಯಂಗೆ ಎಗ್ದು. ಇದು ಬಂದ್ಬಿಟ್ಟು ಕ್ರ್ಯಾಬು. ಕ್ರ್ಯಾಬ್ ನೋಡಿ ಗಾಯ್ಸ್, ಏನ್ ಸಖತ್ತಾಗಿದೆ.
ಮಾಡಿರೋದು ನಾನೇ ಅಲ್ವಾ, ಚೆನ್ನಾಗೇ ಬರುತ್ತೆ.
ಇವನು ಗಾಯ್ಸ್ ಅಲ್ಲ, ಇವನಲ್ಲ. ಇದು ಪ್ರಾನ್ಸು ಗಾಯ್ಸ್. ಇದು ಪ್ರಾನ್ಸು. ಇದು ಎಗ್ ತೋರಿಸಿದ್ನಲ್ಲ.
ಏನು?
ಇದು ಬಂದ್ಬಿಟ್ಟು ಫಿಶ್. ಒಂದು ನಿಮಿಷ.
ಹಲೋ, ಕೆಲಸ ಮಾಡಲ್ಲಿ.
ಫಿಶ್ ಸಾಂಬಾರು ಗಾಯ್ಸ್.
ವಿಡಿಯೋ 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 ಆಮೇಲೆ.
ಇಷ್ಟೆಲ್ಲ ಮಾಡಿದೀವಿ. ಈಗ ಭರ್ಜರಿ ಊಟ ಗಾಯ್ಸ್.
ನೀನೇನು ಮಾಡಿಲ್ಲ ಅದ್ರಲ್ಲಿ.
ಬೆಳಗ್ಗೆ ತಿನ್ಬೇಕಾಗಿರೋದು, ಟೈಮ್ ಆಲೆ 11:30 ಆಗೈತೆ. ಬೆಳಗ್ಗೆ ಹೋಗಿದ್ದು ಗಾಯ್ಸ್, ಅವರು ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಇಷ್ಟೊತ್ತು ಮಾಡಿದ್ದಾರೆ. ಪರವಾಗಿಲ್ಲ ಗಾಯ್ಸ್, ನಡೆಯುತ್ತೆ.
ಎಲ್ಲಾರು ತಿನ್ಮೇಲೆ.
ಒಂದೊಂದ ಬಂದ್ಮೇಲೆ ಲೇಟ್ ಆಗೇ ಆಗುತ್ತೆ. ಓಕೆ, ಇವಾಗ ತಿನ್ಬಿಟ್ಟು ಸಿಗ್ತೀನಿ ಗಾಯ್ಸ್. ತೋರಿಸ್ತೀನಿ, ನಾನು ತಟ್ಟೆಗೆ ಹಾಕೊಂಡು ಏನೇನಿದೆ ಅಂತ ತೋರಿಸ್ತೀನಿ, ಬನ್ನಿ. ಇಲ್ಲಿ ನೋಡಿ, ರೈಸು, ಫಿಶ್ ಸಾಂಬಾರು, ಇದು ಪ್ರಾನ್ಸು, ಇದು ಕ್ರಾಬು. ಇಲ್ಲೊಬ್ರಿಗೆ ಹೆಂಗೆ ಕ್ರಾಬ್ ತಿನ್ನೋದಂತಾನೆ ಗೊತ್ತಿಲ್ವಂತೆ ಗಾಯ್ಸ್ ಇವರಿಗೆ.
ನಿನಗೂ ಸೇರಿಸಿ.
ನನಗೆ ಬರುತ್ತೆ. ಇವರಿಗೆ ಕ್ರಾಬ್ ತಿನ್ನಕ್ ಬರಲ್ಲ, ಹೇಳ್ಕೊಡ್ತಾವ್ರೆ. ಊಟ ಮಾಡಿ ಸಿಗ್ತೀವಿ ಗಾಯ್ಸ್, ಅಷ್ಟೇನೆ.
ஒரே தட்டுல போட்டுட்டா.
ಇಲ್ಲಿ ನೋಡಿ, ಇಷ್ಟೊಂದು ಫುಡ್ ಇವಾಗ ನಾನು ಖಾಲಿ ಮಾಡಬೇಕು. ಊಟ ಮಾಡಿ ಸಿಗ್ತೀನಿ, ಬಾಯ್. ಇವಾಗ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು, ನೆನ್ನೆ ಡ್ರೆಸ್ನೇ ಹಾಕೊಂಡು ಮತ್ತೆ ಇವಾಗ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದೀವಂತೆ ಅಂತ ಅಂದರೆ ಮತ್ತೆ ಬೀಚ್ಗೆ ಹೋಗ್ತಾ ಇದೀವಿ ಗಾಯ್ಸ್. Because ಇವರು ಇವಾಗ ಮಂಡಿ ಊರಿ ಏನೋ 101 ಕ್ಯಾಂಡಲ್ ಹಚ್ತಾರಂತೆ. ಸೊ ಅದಕ್ಕೆ ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೇಕಂತೆ. ಅದು ಸ್ನಾನ ಎಲ್ಲಿ ಅಂತಂದರೆ ಒಳ್ಳೆಲ್ಲ ಬೀಚಲ್ಲೇ ಹೋಗಿ ಮಾಡ್ಕೊಂಡು ಕಾಲೆಲ್ಲ ತೊಳ್ಕೊಂಡು ಬರ್ಬೇಕಂತೆ. ಸೊ ನಾವು ಹೋಗ್ತಿದೀವಿ, ಅಜ್ಜಿ ಬರ್ತಾ ಇಲ್ಲ. Because ಅಜ್ಜಿಗೆ ಆಗ್ತಿಲ್ಲ ಅಲ್ಲಿ ಗಂಟ ಬರೋದಕ್ಕೆ. ಅವರು ಆಮೇಲೆ ನಾವೆಲ್ಲ ಆಟ ಆಡಿ ಎಲ್ಲ ಮುಗಿದ್ಮೇಲೆ ಅಜ್ಜಿನ ಕರ್ಕೊಬಂದು ಕಾಲು ನೆನೆಸಿಸಿ ಕರ್ಕೊಂಡು ಹೋಗ್ತೀವಿ ಅಲ್ಲಿ ದೇವಸ್ಥಾನಕ್ಕೆ. ಇವಾಗೆಲ್ಲ ಮತ್ತೆ ನೆನೆ ಹಾಕೊಂಡು ಡ್ರೆಸ್ಸನ್ನೇ, because ಬೀಚಲ್ವಾ ಇಳಿತೀವಲ್ವಾ, ಬಟ್ಟೆ ಎಲ್ಲ ಗಲೀಜಾಗುತ್ತೆ ಎಲ್ಲ ಬಟ್ಟೆ ಮಾಡ್ಕೊಂಡ್ರೆ. ಸೊ ನೆನ್ನೆ ಬಟ್ಟೆನೇ ಹಾಕೊಂಡಿದ್ದೀವಿ. ನಾವು ಇವಾಗ ಫೋನ್ ತೊಗೊಂಡು ಹೋಗೋಣ ಬೇಡವಾ ಅಂತ ಯೋಚನೆ ಮಾಡ್ತಿದ್ವಿ. ನಿನ್ನೆನೋ ಅಜ್ಜಿ ಇದ್ರು ಇಟ್ಕೊಳ್ಳೋಕ್ಕೆ, ಇವತ್ತು ಯಾರೂ ಇರಲ್ಲ. ಸೊ ಅಲ್ಲಿ ಹೆಂಗೆ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇವ್ರಿಗೆ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವರು ತಗೊಳ್ಳಲ್ಲ, ಅಲ್ಲಿ ಯಾರೂ ಇಲ್ಲ ಇಟ್ಕೊಳ್ಳೋಕ್ಕೆ, ಫೋನ್ ಇಲ್ಲೇ ಇಟ್ಟು ಬರೋಣ ಅಂತ ಅಂತವ್ರೆ. ನೋಡೋಣ ಗಾಯ್ಸ್ ಏನು ಮಾಡ್ತೀನಿ ಅಂತ. ಫೋನ್ ತಗೊಂಡು ಹೋದ್ರೆ ಅಲ್ಲಿ ವಿಡಿಯೋ ಮಾಡ್ತೀನಿ, ಇಲ್ಲ ಅಂತ ಮಾಡಿದ್ವಿ ಗಾಯ್ಸ್. ಸಖತ್ತಾಗಿತ್ತು ಊಟ ಮಾತ್ರ. ಇವನ್ನ ಕೇಳ್ತೀನಿ, ಇವನ್ ಏನು ಗೊತ್ತಾ ಗಾಯ್ಸ್, ಎಲ್ಲ ತಿಂತೀನಿ ತಿಂತೀನಿ ಅಂತ ಅಂತ ಅಂದ ಮಾಡೋವರ್ಗು. ಆಮೇಲೆ ಹಾಕಿದ್ಮೇಲೆ ಎಲ್ಲ ಒಂದೊಂಬ್ರು ತಟ್ಟೆಗೆ ಹಾಕ್ತ ಇವನು.
ತಿಂದಿಲ್ದಿರೋದ್ ನೀನಕ್ಕ.
ಆಮೇಲೆ ಇವನು ಅಷ್ಟೇನೆ, ಫಿಶ್ ಎಲ್ಲ ಅವ್ರ ಅಮ್ಮನ ತಟ್ಟೆಗೆ ಹಾಕೋದ. ಇವಳಂತೂ ಹೋಗ್ತಿದ್ದಾಳಲ್ಲ ಇವಳು, ಇವಳಂತೂ ಒಂದು ಸ್ವಲ್ಪನೂ ಏನು ತಿನ್ಲಿಲ್ಲ. ಆಮೇಲೆ ನಾನು ಫಸ್ಟ್ ಅವಳೇ ಹೇಳಿದ್ದಲ್ಲ ಅವಳೇನು ತಿನ್ನಲ್ಲ ಅಂತ. ತಿಂದಿದ್ದು ನಾನು, ಇವರು, ಇವರು ಈ ಅಜ್ಜಿನೂ ತಿನ್ಲಿಲ್ಲ. ಇವಾಗ ನಾವು ಫೋನ್ ತಗೊಂಡು ಹೋಗಲ್ಲ ಅಂತ ಅನ್ಕೊಂಡಿದ್ನಲ್ಲ, ಆ್ಯಕ್ಚುಲಿ ನನ್ನ ಫೋನ್ ತಂದಿಲ್ಲ ಗಾಯ್ಸ್ ನಾನು. ಇಲ್ಲಿ ನಮ್ಮ ಮಂಜುಂದು ತಂದಿದ್ದೀನಿ ಗಾಯ್ಸ್, ಅದರಲ್ಲೇ ಮಾಡ್ತಿರೋದು. ನನ್ನ ಫೋನ್ ಏನಾರು ಆಗ್ಬಿಟ್ರೆ ಅದಕ್ಕೇನೆ ಮಂಜುನ್ ತಂದಿದ್ದೀನಿ. Okay fine.
ನನ್ನ ಫೋನ್ ಏನಾದ್ರೂ ಪರವಾಗಿಲ್ಲ ಹಂಗಿದ್ರೆ. ಏನೋ
ಹಂಗಂತ ಅಲ್ಲ ಗಾಯ್ಸ್, ಬೇರೆ ಅನ್ಕೋ ತಂದಿದ್ದೀವಿ ಮಂಜುನ್ ಫೋನು.
ನೋಡಿ ನೋಡಿ, ನಿಮ್ಮ ಯೂಟ್ಯೂಬರ್ ಅವರು ಇದೆ ಹಿಂಗೆ, ನಮ್ಮ ಫೋನ್ ಏನಾದ್ರೂ ಆದ್ರೂ ಬೇರೆಯವ್ರ ಫೋನ್ ಚೆನ್ನಾಗಿರೋ.
ಆಮೇಲೆ ಗಾಯ್ಸ್ ಇವಾಗ ಬೀಚ್ ಹತ್ರ ಬಂದಿದ್ದೀವಿ, ಮುಂದೆ ಹೋಗಿ ತೋರ್ಸ್.
ನೀರ್ ಜಾಸ್ತಿ, ನೀರ್ ಜಾಸ್ತಿ
ನೀರು ಜಾಸ್ತಿ ಆಗಿದೆ ನಿನ್ನೆಕ್ಕಿಂತ, ಇವಾಗ ನೀರು ಫುಲ್ ಮುಂದೆ ಬಂದಿದೆ ಗಾಯ್ಸ್.
ಮೇಲೆ ಬಂದಿದೆ. ಯಾಕೆ ಬಂದಿದೆ, ಹೆಂಗ್ ಬಂತದು, ಬರೀ ಹೇಳೋದು ಅಷ್ಟಲ್ಲ ಅಂತ ಯಾಕಕ್ಕ
ಯಾಕೆ ಬಂದಿದೆ, ಹೆಂಗ್ ಬಂತು ನೋಡಿ ವ್ಲಾಗಲ್ಲಿ ಫುಲ್ಲು
ಹೆಂಗ ಬ್ಲಾಗಲ್ಲಿ ನೋಡಿದ ತಕ್ಷಣ ಹೇಳ್ಬಿಡ್ತೀಯ ಆತ.
ಹೇಳ್ತೀನಿ ಇವಾಗ. ಯಾಕಪ್ಪ ಅಂತ ಅಂದ್ರೆ ಮಂಜ ಹೇಳಿರೋದು ಯಾಕಪ್ಪ ನೀರ್ ಬಂತು ಅಂತ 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 ಅಂದ್ರೆ ತುಂಬಾ ಜನ ಬಂದಿದ್ರು, ಎಲ್ಲ ಸುಸು ಮಾಡ್ಬಿಟ್ಟವ್ರೆ, ಅದಕ್ಕೆ ನೀರ್ ಜಾಸ್ತಿ ಬಂದೈತೆ ಅಂತ ಹೇಳವ್ರೆ ಗಾಯ್ಸ್, ಹೇಳವ್ರೆ.
ಅಲ್ಲ ಆಯ್ತು ಆಯ್ತು, ಹಂಗಿದ್ರೆ ಅದೇ ನೀರಲ್ಲಿ ನೀನು ಇವಾಗ ಆಡಕ್ ಹೋಗ್ತೀಯ ಹಂಗಿದ್ರೆ.
ಓ ಇಲ್ಲ, ನಾನ್ ಬರಲ್ಲ ಇವಾಗ. ನೋಡಿ ಇವಾಗ ಅಷ್ಟೊಂದ್ ಜನ ಇಲ್ಲ. ಆಮೇಲೆ ಇವಾಗ ಅಲೆಗಳು ಅಷ್ಟೇನೆ ಸಕ್ಕತ್ತಾಗಿ ಬರ್ತಾ ಇದೆ ಗಾಯ್ಸ್.
ಅಯ್ಯೋ ಅಷ್ಟ
ನೋಡಿ ಏನ್ ಸಕ್ಕತ್ತ ನೋಡಿ ಹೆಂಗ್ ಬರ್ತೈತೆ, ನುಗ್ತೈತೆ. ಇವಾಗ ಅಷ್ಟೊಂದ್ ಜನ ಇಲ್ಲ. ಬನ್ನಿ ಗಾಯ್ಸ್, ನಾವಿವಾಗ ನೀರೊಳಗಡೆ ಇಳಿದ್ಬಿಟ್ಟು ಆಟ ಆಡ್ತೀವಿ.
ಆಟ ಆಡಕ್ ಹೋಗೋಣ. ಫ್ಯಾನ್ ಇವಾಗ ತಾನೇ ಆಟ.
ನೀರಲ್ಲಿ ಆಟ ಆಡಕ್ ಆಗ್ಲಿಲ್ಲ because ಹೆಂಗ ಹೆಂಗೋ ಆಗ್ಬಿಡ್ತು ಗೈಸ್. ನೀರೆಲ್ಲ ಕುಡ್ದ್ಬಿಟ್ಟೆ, ಮುಳುಗ್ಸ್ಬಿಟ್ರು ಗೈಸ್ ಇವ್ರು. ಅದಕ್ಕೇನೆ ಉಪ್ಪು ನೀರೆಲ್ಲ ಒಳಗಡೆ ಹೋಗಿ ಒಂಥರ ಉಸಿರು ಕಟ್ದಂಗ ಆಗ್ಬಿಡ್ತು. ಅದಕ್ಕೆ ನಾನ್ ಮಧ್ಯಕ್ಕೆ ಬಂದ್ಬಿಟ್ಟೆ ಗೈಸ್. ಇವಾಗ ಟೈಮು 4 ಗಂಟೆ ಆಗಿದೆ. ನಾವು ಬಂದಿದ್ದು 2 ಗಂಟೆಗೆ, 2 ಗಂಟೆಗೆ ಒಂದೂವರೆಗ,
ಒಂದೂವರೆ.
ಒಂದೂವರೆ. ಊಟ ಮಾಡಿ ಬೇಗನೆ ಬಂದ್ವಿ, 1 ಗಂಟೆಗೆ ಬಂದ್ವಿ ಗೈಸ್ ನಾವು ಕರೆಕ್ಟಾಗಿ. 12:45 1 ಗಂಟೆ ಆಗಿತ್ತು. ಈಗ 4 ಗಂಟೆ ಆಗಿದೆ. ಇವಾಗ ಹೋಗ್ತಾ ಇದೀವಿ. ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ ಗಾಯ್ಸ್. ಇವಾಗ ಬೀಚಿಂದ ಬಂದು ಇವಾಗ ಎಲ್ಲರೂ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಇವಾಗ ನಾವು ಹೋಗ್ತಾ ಇರೋಂಥದ್ದು ಚರ್ಚಿಗೆನೆ. ಏನ್ಕಪ್ಪ ಅಂತ ಅಂತಂದ್ರೆ ನೆನ್ನೆ ನಾನು ವ್ಲಾಗಲ್ಲಿ ಹೇಳಿದ್ನಲ್ವಾ, ಇವ್ರದ್ದು ಒಂದು ಅಂದ್ರೆ ಏನಾದ್ರು ಒಂದು ಬೇಡಿಕೆ ಆಗಿದ್ರೆ ಬೇಡಿಕೆ ಮಾಡ್ಕೋಬೇಕು ಅಂತ ಅಂತಂದ್ರೆ ಇವರು ಮಂಡಿಗಾಲಲ್ಲಿ ಹೋಗೋ ಥರ, ಇಲ್ಲ ಅಂತಂದ್ರೆ ಈ ಥರ ಏನಂತಾರೆ ಇದು ಹೋದ್ರೆ ಹೆಜ್ಜೆ ಕಾಲಲ್ಲಿ ಹೋಗೋ ಥರ ಎಲ್ಲ ಹರ್ಪಿಸ್ತಾರೆ ದೇವರಿಗೆ. ಸೊ ಇವಾಗ ಅದನ್ನ ಮಾಡಕ್ಕೆ ಅಂತ ಹೋಗ್ತವ್ರೆ. ಸೊ ಎಲ್ಲರೂ ರೆಡಿ ಆಗಿದ್ದೀವಿ. ಇನ್ನೊಂದು ಹೇಳ್ಬೇಕು ಅಂತಂದ್ರೆ ನಾವೆಲ್ಲರೂ ವೈಟ್ ಅಂಡ್ ವೈಟ್ ಅಲ್ಲಿ ಇದ್ದೀವಿ, ಒಂದೇ ಥರ ಡ್ರೆಸ್ಸು. ಬಂದ್ರೆ ಇಲ್ಲಿಗೆ ತೋರಿಸ್ತೀನಿ. ಎಲ್ಲರೂ ವೈಟ್. ಏ ನೀನು ಬಾರು. ಇವನ್ ಮಾವ ನೀನು ಬರೀ ತಿನ್ನೋದೇ ಗಾಯ್ಸ್, ಯಾವಾಗ್ಲೂ ಯಾವಾಗ ನೋಡಿದ್ರು ಬಾಯಿ ಆಡಿಸ್ತಾ ಇರ್ತಾನೆ. ಹಾ, ಇವರು ವೈಟು, ಸ್ವಲ್ಪ ಬ್ಲ್ಯಾಕ್ ಮಿಕ್ಸ್ ಆಗೈತೆ, ಪರವಾಗಿಲ್ಲ. ನಂದು ವೈಟು, ಇವಳ್ದು ವೈಟು, ಇವಳ್ದು ವೈಟು, ಇವಳ್ದು ವೈಟು. ಇವಳು ಬರೀ ಮಲ್ಕೊಳ್ಳೋದೇ ಕೆಲಸ. ಇವ್ರೊಬ್ರದ್ದು ಸ್ವಲ್ಪ ಚೇಂಜ್, ಪ್ಯಾಂಟ್ ಮಾತ್ರ ವೈಟು, ಇವ್ರದಂತೂ ಫುಲ್ ಚೇಂಜು. ಬನ್ನಿ ಗಾಯ್ಸ್, ಇವಾಗ ಹೋಗೋಣ. ಏ ಎಲ್ಲರೂ ಇಲ್ಲಿ ಬನ್ನಿ, ತಬ್ಲಾನಿಗೆ ಒಂದು, ಏ ಇಲ್ಲಿಗೆ ಎಲ್ಲರೂ ಒಂದು ಬಾ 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 ಬೇಗ, ಒಂದು ತಬ್ಲಾನಿಗೆ ಒಂದು ಫೋಟೋ ಆಗುತ್ತೆ, ನಾನು ಆಮೇಲೆ ಸ್ಕ್ರೀನ್ಶಾಟ್ ತಗೋತೀನಿ. ಇಲ್ಲಿ ಇಲ್ಲಿ ಶಕ್ತಿ ಶಕ್ತಿ ಬೇಗ ಬೇಗ ಬನ್ನಿ.
ಹೆಂಗ್ ಬರ್ತೋ ಗೊತ್ತಿಲ್ಲ. ಮುಂದೆ ಮುಂದೆ ಮುಂದೆ. ಚೀಸ್ ಅಲ್ಲ, ನೀನ್ ಹಿಂದೆ ಹೋಗುರಿ, ಅವೆಲ್ಲ ಪುಟ್ಟ ಮಕ್ಳನ್ನೆಲ್ಲ ಮುಂದೆ ಬಾ ಬಿಡು. ನಿಂತ್ಕೋ. ಚೀಸ್ ನೋಡಿ ಗಾಯ್ಸ್, ಎಲ್ಲ ವೈಟ್ ಅಂಡ್ ವೈಟ್. ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ ಗಾಯ್ಸ್. ಯಾವ ಥರ ಏನು ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಎಲ್ಲರೂ ಮಂಡಿ ಮಂಡಿ ಊರ್ತಿದ್ದಾರೆ. ಅಂಬೆಗಾಲಲ್ಲಿ ಹೋಗ್ತಾರಲ್ಲ, ಮಗು ಅಂಬೆಗಾಲಲ್ಲಿ ಹೋಗ್ತಾರಲ್ಲ, ಆ ಥರ ಹೋಗೋಂಥದ್ದು ಅವರೆಲ್ಲ ಮಾಡ್ತಿದ್ದಾರೆ. ಬಟ್ ನನಗೆ ಭಯ ಆಯ್ತೈತೆ, ಅದಕ್ಕೆ ನಾನು ಹೆಜ್ಜೆಗಾಲು ಹಾಕ್ತಾ ಇದ್ದೀನಿ ಗಾಯ್ಸ್. ಈ ಹೆಜ್ಜೆಗಾಲು ಅಂತಂದರೆ ಯಾವ ಥರ ಅಂದರೆ ಇಲ್ಲಿ ತೋರಿಸ್ತೀನಿ ರೀ. ಹಿಂಗೆ ಹಿಂಗೆ ಆ ಥರ ಆಗ್ತಾ ಇರೋ ಅಂಥದ್ದು. ಬನ್ನಿ, ಅಲ್ಲಿ ಹೋಗಿ ಯಾವ ಥರ ಇರೋ. ಸೊ ಇಲ್ಲಿಗೆ ರೀಚ್ ಆದ್ವಿ. ಇಲ್ಲಿ ನೋಡಿ ಎಲ್ಲರೂ ಯಾವ ಥರ ಮಾಡ್ತವ್ರೆ. ಇಲ್ಲಿಂದ ಮುಂದೆ ಅಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿವರೆಗೂ ಹೋಗ್ಬೇಕು. ಅಲ್ಲಿ ಕಾಣ್ತಿದೆಯನ್ನೋ ಗೊತ್ತಿಲ್ಲ, ಅಲ್ಲಿವರೆಗೂ ಹೋಗ್ಬೇಕು. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ಅಲ್ಲಿಗೆ? 2 ಕಿಲೋಮೀಟ್ರ್, 2.5 ಕಿಲೋಮೀಟ್ರ್ ಆಗುತ್ತೆ ಅಲ್ಲಿವರೆಗೂ. ಮಂಡಿಗಾಲು
ಎಳ್ಕೊಂಡು ಹೋಗ್ಬೇಕಷ್ಟೇ ಅದು.
ನೋಡಿ ಈ ಥರ ಇದು. ಇದೇನಪ್ಪ ಅಂತಂದ್ರೆ ಮಂಡಿಗಾಲು. ಆ ಕಡೆ ಹೋಗ್ತಿದಾರಲ್ಲ ಅದು, ಅದೇ ಅದು ಮಧ್ಯದಲ್ಲಿ ಹೋಗ್ತಿದಾರಲ್ಲ, ಮಕ್ಕಳು ಹೋಗ್ತಾರಲ್ಲ, ಅಂಬೆಗಾಲ ಅದು. ಅಂಬೆಗಾಲ್ ಥರ ಹೋಗ್ತಾರೆ, ಮಧ್ಯದಲ್ಲಿ ಹೋಗ್ತಿರೋರು ಇವರು ಮಂಡಿಗಾಲ ಅಂತ. ಇನ್ನು ಅವ್ರು ಹೋಗ್ತಾರಲ್ಲ, ಅವರು ಹೆಜ್ಜೆ ನಮಸ್ಕಾರ ಥರ. ನಮ್ಮ ಕಡೆ ಹೆಂಗ್ ಮಾಡ್ತಾರೆ ಆ ಥರ ಹೆಜ್ಜೆ ನಮಸ್ಕಾರ ಥರ, ಆ ಥರ ಟೈಪ್ ಇವಾಗ ನಾವು ಮಾಡೋಣ ಅಂತ ಬಂದಿದ್ದೀವಿ. ಎಲ್ಲರೂ ಮಂಡಿಗಾಲು ಹೋಗ್ತೀನಿ ಅಂತ ಒಪ್ಕೊಂಡಿದ್ದಾರೆ. ನೋಡೋಣ ಬನ್ನಿ ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾರೆ ಅಂತ. ಬಟ್ ನನಗೆ ಭಯ ಆಯ್ತೈತೆ, ನೋಡೋಣ. ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೆಜ್ಜೆಗಾಲೇ ಊರ್ತೀನಿ ಅಂತ ಹೇಳಿದ್ದೀನಿ. ಬನ್ನಿ ಗಾಯ್ಸ್, ಇದೆಲ್ಲ ಆದ್ಮೇಲೆ ನೋಡೋಣ. ಇವಾಗ ನಮ್ಮ ಆಂಟಿ ಅವರು
ಇವಾಗ ಇವ್ರ ಹೆಂಗ್ ಇದಿರುತ್ತೆ ಸೊ ಅದೇ ತರನೇ.
ತೋರಿಸ್ತೀನಿ. ಅವರು ಇವಾಗ ಬೇಡ್ಕೊಂತಿದ್ದಾರೆ ನೋಡಿ. ಇವಾಗ ಕೂತ್ಕೊಂತಾರೆ, ಈ ಥರ ಮಾಡ್ತಾರೆ.
ನಾನೊಂದು ಟೆಂಪಲ್ಗೆ ಮಲ್ಕೊಂಡು ಹಿಂಗೆ ರೋಲ್ ಮಾಡ್ಕೊಂಡು ರೋಲ್ ಮಾಡ್ಕೊಂಡು ಹೋಗೋದು.
ಈ ತರ ಹೋಗ್ತವ್ರೆ ಗಾಯ್ಸ್. ಗಾಯ್ಸ್, ಇವಾಗ ಅವರು ಅಲ್ಲೇ ತುಂಬಾ ದೂರ ಹೋಗ್ಬಿಟ್ಟಿದ್ದಾರೆ. ಇನ್ನ ನಮ್ ಗ್ಯಾಂಗ್ ಇವಾಗ ಹೋಗ್ತಿದ್ದಾರೆ, ನೋಡೋಣ ಬನ್ನಿ. ಇವಾಗೆಲ್ಲ ನೋಡಿ ಪ್ರೇಯರ್ ಮಾಡ್ಕೊಂಡು ಎಲ್ಲ ನಿಂತಿದ್ದಾರೆ ಗಾಯ್ಸ್. ಇವರೆಲ್ಲ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ನಾನು ಸ್ಟಾರ್ಟ್ ಮಾಡಬೇಕು ಗಾಯ್ಸ್. ಇವಾಗ ಇಲ್ಲಿಂದ ಅಲ್ಲಿಗೆ ಹೆಂಗೆ ಹೋಗ್ತಾರೋ ಗೊತ್ತಿಲ್ಲ. ಬೀಬಿನೂ ಮಂಡಿಗಾಲು, ಶಕ್ತಿನೂ ಮಂಡಿಗಾಲು, ಆ ಕಡೆ ಮಂಜಾನು ಮಂಡಿಗಾಲು, ಆಮೇಲೆ ಅವಿನಾಶು ಮಂಡಿಗಾಲು. ನಮ್ಮ ಪ್ರಿಯ ಮಾತ್ರ ಈ ಥರ ನೆಲದ ಮೇಲೆ ಮಂಡಿ ಇದ್ಮಾಗ ಹೋಗ್ತಾಳೆ. ಇನ್ನೆಲ್ಲ ಮಂಡಿಗಳಲ್ಲಿ ಹೋಗ್ತವ್ರೆ. ನಮ್ಮ ಮನೆಯವರು ಇವಾಗ ಪ್ರೇಯರ್ ಮಾಡ್ತವ್ರೆ, ಅವರು ಹೋಗ್ತಾರೆ ಗಾಯ್ಸ್. ಆಮೇಲೆ ನೆಕ್ಸ್ಟ್ ನಾನು ಇವಾಗ ಹೋಗ್ತೀನಿ. ಸ್ಟಾರ್ಟ್ ಮಾಡಿದ್ರು ಗಾಯ್ಸ್.
ಹಂಗೆ ಫಸ್ಟ್ ಹೆಂಗೆ ಹೋದ್ರೆ ಹಂಗೆ ಹೋಗ್ಬೇಕು. ಇವಾಗ ಇವರು ಮಕ್ಳುಗಳು ನಡೀತಾರಲ್ಲ ಆ ಥರ, ಅವರಿಬ್ರು ಆ ಥರ, ಇವರು ಈ ಥರ. ಇವಾಗ ನಾನು ನಮ್ಮ ಪ್ರಿಯಾ ಹೋಗ್ತಿದ್ದಾಳಲ್ಲ ಹಂಗೆ ಹೋಗ್ಬೇಕು ಗೈಸ್. ಬನ್ನಿ ಇವಾಗ ಹೋಗಿ ಸ್ಟಾರ್ಟ್ ಮಾಡಿ. ಆ್ಯಕ್ಚುಲಿ ನಂದು ಮುಗೀತು ಗೈಸ್, ಇವ್ರದ್ದು ಮುಗೀತು. ಇವ್ರು ಮಂಡಿಗಳಲ್ಲಿ ಬಂದರು, ಫಾಸ್ಟ್ ಫಾಸ್ಟಾಗಿ ಹೋಗಿ ಮುಗಿಸಿದ್ದಾರೆ. ಆದ್ರೂ ಹೆವಿ ಪೇಯ್ನ್ ಆಗಿದೆ. ಅದು ಹೇಳೋಕ್ಕಷ್ಟೇ ಚಂದ, ಹಿಂಗೆ ಮಂಡಿಗಳಲ್ಲಿ ಹೋಗೋದು ಈಸಿ ಅಂತ ನಾವು ನೋಡ್ಬೇಕಾದಾಗಲೇ ಈಸಿ ಅನಿಸುತ್ತೆ, ಬಟ್ ಹೆವಿ ಕಷ್ಟ. ನನಗೆ ನಾರ್ಮಲ್ ನಡ್ಕೊಂಡು ಹೋದಾಗ್ಲೇ ಕಷ್ಟ ಅನ್ನಿಸ್ತಾ ಇತ್ತು, ಮಂಡಿಗಲ್ಲಲ್ಲಿ ಹೋಗ್ಬೇಕಾದ್ರೆ ತುಂಬ ಕಷ್ಟ ಹಾಗೇ ಆಗುತ್ತೆ. ಆದರೂ ಇವ್ರಿಗೆ ನೋಡಿ ಇದೆಲ್ಲ ಕಿತ್ತೋಗಿ ಇಲ್ಲಿ ನೋಡ್ಬೋದು ಯಾವ ಥರ ನೀರು ನೀರು ಥರ ಆಗಿದೆ ಅಂತ ಪ್ಯಾಂಟು, ಅದು ಬ್ಲಡ್ ಬಂದ್ಬಿಡುತ್ತೆ ಗೈಸ್. ಇನ್ನು ಇವ್ರು ಮಾಡ್ತಿದ್ದಾರೆ. ಆಮೇಲೆ ಶಕ್ತಿದು ಮುಗೀತು. ಇವರಿಬ್ರಿದ್ದಾರೆ ಮತ್ತು ಆಂಟಿ ಒಬ್ರಿದ್ದಾರೆ, ಅವ್ರು ಇನ್ನೂ ಅಲ್ಲೇ ಇದ್ದಾರೆ ಗಾಯ್ಸ್. ಅವ್ರು ನಿಧಾನಕ್ಕೆ ಮಾಡ್ತಿದ್ದಾರೆ. ಬನ್ನಿ ಗಾಯ್ಸ್, ಇದು ಮುಗಿಸ್ಬಿಟ್ಟು ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ತೋರಿಸ್ತೀನಿ ಗಾಯ್ಸ್.
ನೀರ್ ಕುಡಿತಾ?
ಇವಾಗ ಮಂಜನು ಮತ್ತು ಬೀಬಿನೂ ಬಂದಿದ್ದಾರೆ. ಹೆಂಗೆ ಅನಿಸ್ತು ಎಕ್ಸ್ಪೀರಿಯನ್ಸ್ ಮಂಜ? ಚೆನ್ನಾಗಿ ಅನಿಸ್ತಾ? ಕಾಲು ನೋವ್ತಿದೆ ನೋಡಿ ಗಾಯ್ಸ್, ಹೆಂಗಾಗೋಗ್ಬಿಟ್ಟಿದೆ ಕಾಲು. ಒಂದು ಇವನು ಒಂದು ಸ್ವಲ್ಪನೂ ಕೈಯೂ ಊರ್ಲಿಲ್ಲ, ಹಂಗೆ ಬಂದ ಗಾಯ್ಸ್ ನಿಜವಾಗ್ಲೂ.
ಕೈ ಮಂಜ ಸ್ಟಾರ್ಟಿಂಗ್ ಕೈ ಇರ್ಲಿಲ್ವಾ?
ಬೀಬಿ ಇಲ್ಲಿ ನೋಡು ಹೆಂಗ ಅನಿಸ್ತು? ಚೆನ್ನಾಗಿ ಅನಿಸ್ತು. ಇವಳು ಅಷ್ಟೇ ಬಂದ್ಲು.
ಯಾರು ಮಾತಾಡಲ್ಲ ಇವಾಗ.
ಆದ್ರೂ ಇಲ್ಲಿ ತೋರಿಸು ನೋಡಿ ಗಾಯ್ಸ್ ಯಾವ ಥರ ಆಗಿದೆ ಅಂತ. ಹೆಂಗ ಅನಿಸ್ತು ಎಕ್ಸ್ಪೀರಿಯನ್ಸ್ ಹೇಳು? ಎಲ್ಲರಿಗೂ ಚೆನ್ನಾಗಿ, ಅವನು ಚೆನ್ನಾಗಿತ್ತು ಅಂತ ಅಂತವ್ರೆ, ನಿಜ ಚೆನ್ನಾಗಿರುತ್ತೆ ಗಾಯ್ಸ್. ಮಂಡಿಗಳೆಲ್ಲ ತುಂಡು ಬಂದಿದ್ದಾರೆ. ಬಂದ್ಬಿಟ್ಟು ಇಲ್ಲಿಗೆ ಪ್ರೇಯರ್ ಮಾಡಕ್ ಹೋಗಿದ್ರು. ಪ್ರೇಯರ್ ಎಲ್ಲ ಮುಗಿಸಿ ಬಂದವ್ರೆ. ಇಲ್ಲಿ ನೋಡಿ ಗೈಸ್, ಇಲ್ಲಿ ಯಾವ ಥರ ಇದೆ, ಸಖತ್ತಾಗಿದೆ ಅಲ್ವಾ? ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತಂದ್ರೆ ಇಲ್ಲೆಲ್ಲ ಬಂದು ಇಲ್ಲಿಲ್ಲೇನೆ ವೆಕೇಟ್ ಆಗ್ತಿದ್ದಾರೆ, ಇಲ್ಲಿಲ್ಲೇ ಮಲ್ಕೊಂತಿದ್ದಾರೆ. ಆ ಥರ ನಡ್ಕೊಂಡು ಬಂದು ಪ್ರೇಯರ್ ಎಲ್ಲ ಮುಗಿಸಿ ಇವಾಗ ಇಲ್ಲಿ 101 ಕ್ಯಾಂಡಲ್ ಹಚ್ಚಿ ಅವ್ರದ್ದು ಪ್ರೇಯರ್ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಇಟ್ಕೊಂಡು ನಿಂತಿದ್ದಾರೆ ಗೈಸ್. ಇಲ್ಲಿ ಇಲ್ಲೊಂದು ದೇವರಿದೆ, ತೋರಿಸ್ತೀನಿ ನೋಡಿ ಗೈಸ್. ಇಲ್ಲೆಲ್ಲ ಪ್ರೇಯರ್ ಮಾಡ್ತಾರೆ. ಇಲ್ಲಿ ಕ್ಯಾಂಡಲ್ಸು 101 ಕ್ಯಾಂಡಲ್ಸು ಅಲ್ಲೋಗಿ ತೋರಿಸ್ತೀನಿ ರೀ ಅಮ್ಮ. ಅಲ್ಲಿ ಅಜ್ಜಿ ಯಾವ ರೀತಿ ಕ್ಯಾಂಡಲ್ಸು ಹಚ್ತಿದ್ದಾರೆ ಅಂತ ತೋರಿಸ್ತೀನಿ. ಕ್ಯಾಂಡಲ್ಸ್ ಹಚ್ತಿದ್ದಾರೆ ಅಜ್ಜಿ ಇವನು ಕೂಡ. ಬನ್ನಿ ಗೈಸ್, ಕ್ಯಾಂಡಲ್ ಎಲ್ಲ ಹಚ್ಚಿ ಆದ್ಮೇಲೆ ನೋಡೋಣ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಗೈಸ್. ಇವಾಗ ಒಬ್ಬರೇ ಹಚ್ಚಂಗಿಲ್ವ, ನಾನು ಒಬ್ಬರೇ ಹಚ್ಚೋದು ಅನ್ಕೊಂಡಿದ್ದೆ. ಇದು ಎಲ್ರೂ ಇದು ಮಾಡಿ ಹಚ್ಬೇಕಲ್ಲ.
ಎಲ್ರಿಗೂ ಶೇರ್ ಮಾಡಿದ್ದಾರೆ, ಅಜ್ಜಿಗೆ ಒಂದಕ್ಕೆ ಹಚ್ಚೋಕ್ಕಾಗಲ್ಲ ಅಂತ. ಸೊ ಇವಾಗ ನಾವು ಎಲ್ಲರೂ ಹಚ್ತಾ ಇದ್ದೀವಿ. ಬನ್ನಿ ಗೈಸ್, ಹಚ್ಬಿಟ್ಟು ಸಿಗ್ತೀನಿ. ಗಾಯ್ಸ್, ಇಲ್ಲಿ ನಾನು ಇಷ್ಟು ಕ್ಯಾಂಡಲ್ಸ್ ಹಚ್ಚಿದ್ದೀನಿ. ನಮಗೆ ಏನೇನು ಬೇಡಿಕೆ ಇರುತ್ತೆ ಅದೆಲ್ಲ ಬೇಡಿಕೆಯನ್ನು ಹೇಳಿ ನಾವು ಒಂದೊಂದು ಕ್ಯಾಂಡಲ್ಸ್ನ ಹಚ್ಚಬೇಕು ಅಂತ ಹೇಳಿದ್ರು. ಸೊ ನಮ್ಗೆ ಏನೇನು ಒಂದೊಂದು ಬೇಡಿಕೆ ಇರುತ್ತೆ ಆ ಎಲ್ಲ ಬೇಡಿಕೆಯನ್ನು ಇದು ಮಾಡಿ ಒಂದೊಂದು ಕ್ಯಾಂಡಲ್ಸ್ನ ಹಚ್ಚಿದ್ವಿ. ಇನ್ನೂ ಹಚ್ತಿದ್ದಾರೆ ಎಲ್ಲರೂ. ಬನ್ನಿ ಗೈಸ್, ಇದಾದಮೇಲೆ ಸಿಗ್ತೀವಿ. ಗಾಯ್ಸ್, ಇವಾಗ ಮನೆಗೆ ಬಂದ್ವಿ. ಸೊ ಎಲ್ಲರೂ ಟಯರ್ಡ್ ಆಗೋಗಿದೆ. ಅಲ್ಲೇ ನೋಡಿ ಗೈಸ್, ನಮ್ಮ ಯಜಮಾನ್ರು ಟ್ಯಾಬ್ಲೆಟ್ ತಗೋತವ್ರೆ, ಮೈಕೈ ನೋವಿಂದು ಪೇನ್ ಕಿಲ್ಲರ್ದು ಟ್ಯಾಬ್ಲೆಟ್ ತಗೋತವ್ರೆ. ಅವ್ರಿಗೆ ಆಗಲ್ಲ, ಆದರೂ ಮಾಡೋರೆ. ನಾನೇ ಒಂದು ಸ್ವಲ್ಪ ಶಾಕ್ ಆಗೋದೆ ಅವರು ಮಾಡಿದ್ರಲ್ಲ ಅಂತ. It's okay, ಎಲ್ಲ ಒಳ್ಳೇದಕ್ಕೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching, take care, bye bye, love you.